study with parashuram ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಕಲಿಕಾ ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಇವತ್ತು ವಿಡಿಯೋವನ್ನು ಮೊದಲ ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿರ್ತಕ್ಕಂಥ ಉತ್ತರವನ್ನು ಹಾಕ್ತಾ ಇದ್ದೀನಿ. ಸೊ ಆಲ್ರೆಡಿ ನಾವು 6ತಲ್ಲಿ ಹಿಂದಿ ಹಾಕಿದ್ದೀವಿ, ಆಮೇಲೆ ಜೊತೆಗೆ SS ಅನ್ನು ಕೂಡ ಹಾಕಿದ್ದೀವಿ. ಇನ್ನು ಇಂಗ್ಲೀಷ್ ಇದೆ ಮತ್ತು ಸೈನ್ಸ್ ಇದೆ. ಸೊ ಅವುಗಳನ್ನು ಸಹಿತ ವಿಡಿಯೋಗಳನ್ನು ನಾವು ಶಾರ್ಟ್ಲಿ ಆಗಿ ನಿಮ್ಮ ಮುಂದೆ ತರ್ತೀವಿ ಅಂತ ಹೇಳ್ತಾ, ದಯಮಾಡಿ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ನೋಡಿ, ಕಲಿಕಾ ಫಲ 1 ಆಲ್ರೆಡಿ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಅದನ್ನಿದೆ. ಸೊ ನಾನಿಲ್ಲಿ ಮೇನ್ ಮೇನ್ ನಿಮಗೆ ಏನು ಬೇಕು ಅನ್ನೋದನ್ನು ಅಷ್ಟೇ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದು ರಜೆಯ ಮಜಾ ಹಂಚೋಣ ಅಂತ ಇದೆ. ಇದು ಮೌಖಿಕವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮಾಡೋದಿದೆ. ಸೊ ಒಟ್ಟು ಇರ್ತಕ್ಕಂಥ ಪ್ರಶ್ನೆಗಳು 5 ಪ್ರಶ್ನೆಗಳಿದ್ದಾವೆ. ಈ 5 ಪ್ರಶ್ನೆ ಉತ್ತರಗಳನ್ನು ಸಹಿತನೂ ಕೂಡ ನಾನು ನಿಮಗೆ ಕೊಡ್ತೀನಿ, ಯಾಕಂದರೆ ಮಾದರಿಯಾಗಿರ್ತಕ್ಕಂಥದ್ದು ನಿಮಗೂ ಕೂಡ ಏನಾಗಬೇಕು, ಅರಿವು ಬರಬೇಕು. ಸೊ ನೋಡಿ, ಮೊದಲನೇದು ನಾನು ಮೈಸೂರಿಗೆ ಹೋಗಿದ್ದೆ. ಎರಡನೇ ಉತ್ತರ, ನಾನು ಮೈಸೂರಿನಲ್ಲಿ ಪ್ರಾಣಿ ಸಂಗ್ರಹಾಲಯ ಮತ್ತು ಚಾಮುಂಡಿ ಬೆಟ್ಟವನ್ನು ನೋಡಿದೆನು. ನಮ್ಮ ಮನೆಯಿಂದ ತಂದೆ ತಾಯಿ ಎಲ್ಲರೂ ಕೂಡ ಸ್ಥಳಗಳನ್ನು ನೋಡಲು ಬಂದಿದ್ದರು. ನಾನು ನೋಡಿದ ಉತ್ತಮವಾದ ಸ್ಥಳ ಅಂದರೆ ಅದು ಮೈಸೂರು ಅರಮನೆ. ಏಕೆಂದರೆ ಅದು ಹಿಂದೆ ಒಡೆಯರ ಕಾಲದಲ್ಲಿರ್ತಕ್ಕಂಥ ಭವ್ಯವಾದ ಒಂದು ಅರಮನೆಯನ್ನು ಇಲ್ಲಿ ನಿರ್ಮಿಸಿದ್ದಾರೆ. ನೆಕ್ಸ್ಟ್, ನಾನು ಕುಂಟುಬಿಲ್ಲೆ ಆಟ ಆಡಿದೆನು, ನನ್ನ ಸಹೋದರ ಮತ್ತು ಸಹೋದರಿ ಜೊತೆಗೂಡಿ ಆಟ ಆಡಿದೆನು ಅಂತ ರಜೆಯಲ್ಲಿರ್ತಕ್ಕಂಥ ವಿಷಯಗಳನ್ನು ಮೌಖಿಕವಾಗಿ ನೀವೇನು ಮಾಡಬೇಕು, ಪ್ರಶ್ನೆಗೆ ಉತ್ತರಗಳನ್ನು ಹೇಳಲೂಬಹುದು, ಬರೀಲೂಬಹುದು. ಚಟುವಟಿಕೆ 2, ನಾನು ಪ್ರಶ್ನಿಸುವೆ. ಇಲ್ಲಿ ನೋಡಿ ಏನಿದೆ, ನೀವು ಊಟ ಉಪಹಾರ ಮಾಡಿದ ನಂತರ ಸಿಂಕ್ನಲ್ಲಿ ಕೈ ತೊಳೆಯುವ ಘಟನೆಯನ್ನು ಕಲ್ಪಿಸಿಕೊಂಡು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಬೇಕು. 2 ಪ್ರಶ್ನೆ, ನಾವು ಕೈಯನ್ನು ಹೇಗೆ ಸ್ವಚ್ಛಗೊಳಿಸಬೇಕು? ಉತ್ತರ ನೋಡುವ. ಎಸ್, ಉತ್ತರ ಇದೆ, ನಾವು ಕೈಗಳನ್ನು ಸಾಬೂನಿನಿಂದ ಸ್ವಚ್ಛಗೊಳಿಸಬೇಕು. ಏಕೆಂದರೆ ನಾವು ಸೇವಿಸಿರತಕ್ಕಂತಹ ಆಹಾರ ಅಥವಾ ಉಪಹಾರದಲ್ಲಿನ ಯಾವುದೇ ಕಣಗಳು ನಮ್ಮ ಕೈಗೆ ಹತ್ತಿಕೊಂಡಿರ್ತವೆ. ಅವುಗಳನ್ನು ಹೋಗಲಾಡಿಸಲು ನಾವು ಸ್ವಚ್ಛವಾಗಿ ಸಾಬೂನಿನಿಂದ ಕೈ ತೊಳೆಯಬೇಕು ಅಂತಕ್ಕಂಥದ್ದು ಮೊದಲ ಪ್ರಶ್ನೆಯ ಉತ್ತರ. ಇನ್ನು ಸೆಕೆಂಡ್ ಇದೆ ನೋಡಿ, ನಾವು ಕೈಗಳನ್ನು ಸ್ವಚ್ಛಗೊಳಿಸದಿದ್ದರೆ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಎಸ್, ಇಲ್ಲಿ ಉತ್ತರ ಇದೆ, ನಾವು ಕೈಗಳನ್ನು ಸ್ವಚ್ಛಗೊಳಿಸದೇ ಇದ್ದರೆ ನಮ್ಮ ಕೈಗಳು ಹೊಲಸು ಆಗುತ್ತವೆ. ಅಲ್ಲದೆ ನಾವು ಸೇವಿಸಿರತಕ್ಕಂಥ ಆಹಾರ ಮತ್ತು ಉಪಹಾರದ ಸ್ವಲ್ಪ ಸ್ವಲ್ಪ ಕಣಗಳು ನಮ್ಮ ಕೈಗೆ ಹತ್ತಿಕೊಂಡಿರ್ತವೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಈ ಚಿತ್ರ ಸೂಕ್ಷ್ಮವಾಗಿ ಗಮನಿಸಿ ಸಂದರ್ಭ ಅರ್ಥ ಮಾಡಿಕೊಂಡು ಏನು, ಏಕೆ, ಹೇಗೆ, ಹಾಗಾದರೆ, ಹಾಗಾಗದಿದ್ದರೆ ಎಂಬ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿ.
ಇಲ್ಲಿ ಈ ಥರ ಬರಿಬೇಕಿತ್ತು. ಈ ಚಿತ್ರವನ್ನು ಸೂಕ್ಷ್ಮವಾಗಿ ಗಮನಿಸಿ ಅರ್ಥ ಮಾಡಿಕೊಂಡಾಗ ನಾವು ಕೈಗಳನ್ನು ಸ್ವಚ್ಛಗೊಳಿಸಬೇಕು. ಏಕೆಂದರೆ ಸ್ವಚ್ಛತೆಗೆ ನಾವು ಪ್ರಥಮ ಆದ್ಯತೆಯನ್ನು ಕೊಡಬೇಕು. ಹೀಗಿರೋದ್ರಿಂದ ನಾವು ನಮ್ಮ ವೈಯಕ್ತಿಕ ನೈರ್ಮಲ್ಯತೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಳ್ತೇವೆ. ಹಾಗಾಗದಿದ್ದರೆ ಕೈಗಳು ಹೊಲಸಾಗ್ತವೆ, ಆಹಾರದ ಕಣಗಳು ನಮ್ಮ ಕೈಗೆ ಹತ್ತಿಕೊಳ್ಳುತ್ತವೆ. ಇದರಿಂದ ರೋಗಗಳು ಸಹಿತ ಬರುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ ಅಂತಕ್ಕಂಥದ್ದು ಅಲ್ಲಿ ಸ್ವಲ್ಪ ಘಟನೆಗೆ ಸಂಬಂಧಪಟ್ಟಂತೆ ಬರಿಬೇಕಿತ್ತು. ಉತ್ತರಗಳನ್ನು ಹೇಳಿ ಅಂತ ಹೇಳಿದ್ರಲ್ಲ, ಅದನ್ನು ಮೌಖಿಕವಾಗಿ ಕೊಡಬೇಕು. ಚಟುವಟಿಕೆ 3, ನಮ್ಮ ಸುತ್ತಮುತ್ತ. ಇಲ್ಲಿ ವಿದ್ಯಾರ್ಥಿ ತಮ್ಮ ಕೌನ್ಸಿಲರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಸದಸ್ಯರೊಂದಿಗೆ ಚರ್ಚಿಸ್ತಾರೆ. ಗ್ರಾಮದಲ್ಲಿರುವ ಸ್ಥಳೀಯ ಸಮಸ್ಯೆಗಳನ್ನು ತಿಳಿದುಕೊಂಡು ಪಟ್ಟಿ ಮಾಡ್ತಾರೆ. ನಿಮ್ಮ ಊರಿನಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಇಲ್ಲಿ ನೀವು ಹೇಳಬೇಕು. ಅವರು ಒಂದು ರಸ್ತೆ ಸಮಸ್ಯೆ ಅಂತ ಕೊಟ್ಟಿದ್ದಾರೆ. ಸೊ ನೀವು ನಿಮ್ಮೂರಿನಲ್ಲಿ ಬೇಕಾದಷ್ಟು ಸಮಸ್ಯೆಗಳಿರ್ತವೆ. ಅದು ವಿದ್ಯುತ್ ಶಕ್ತಿ ಸಮಸ್ಯೆ ಇರ್ತದೆ, ಚರಂಡಿ ಸಮಸ್ಯೆ, ಒಳಚರಂಡಿ ಸಮಸ್ಯೆ, ವಸತಿಯ ಸಮಸ್ಯೆ, ಚಿಕ್ಕ ಮಕ್ಕಳಿಗಾಗಿ ಅಂಗನವಾಡಿ ಸಮಸ್ಯೆ, ಪ್ರೌಢಶಾಲೆಗಳ ಸಮಸ್ಯೆ, ಬಸ್ಗಳ ಸರಿಯಾದ ಸಮಯಕ್ಕೆ ಆಗಮಿಸದೇ ಇರುವುದಿಲ್ಲ, ಆಸ್ಪತ್ರೆಗಳ ಸಮಸ್ಯೆ, ಪಶು ಆಸ್ಪತ್ರೆಯ ಸಮಸ್ಯೆ, ಇದನ್ನೆಲ್ಲ ನೀವು ಬರಿಬಹುದು. ಮುಂದೆ ಗ್ರಾಮ ಸಭೆಯಲ್ಲಿ ನನ್ನ ಪಾತ್ರ ಅಂತ ಇದೆ. ಇಲ್ಲಿ ನೋಡಿ ಏನು ಹೇಳಿದ್ದಾರೆ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅಣಕು ಗ್ರಾಮ ಸಭೆಯನ್ನು ಸೃಷ್ಟಿಸ್ತಾರೆ. ಈ ಗ್ರಾಮ ಸಭೆಯಲ್ಲಿ ನಡೀತಕ್ಕಂಥ ಅಣಕು ಸಭೆಯನ್ನು ನಡೆಸಿ ಮಕ್ಕಳ ಅಣಕು ಗ್ರಾಮ ಸಭೆಯಲ್ಲಿ ಕೆಳಗಿನ ವಿಚಾರಗಳನ್ನು ಚರ್ಚಿಸ್ತಾರೆ. ಸೊ ಶಾಲೆ ಸಮಸ್ಯೆ, ಏನು ಶಾಲೆ ಸಮಸ್ಯೆ ಇದೆ? ಕೊಠಡಿಗಳ ಸಮಸ್ಯೆ, ಶೌಚಾಲಯ ಸಮಸ್ಯೆ, ಕಾಂಪೌಂಡ್ ಸಮಸ್ಯೆ, ಮಕ್ಕಳು ಶಾಲೆಗೆ ಬರದೇ ಇರುವುದು. ಇದು ಪರಿಹಾರ ಕ್ರಮಗಳಂದ್ರೆ ಈಗ ಕೊಠಡಿ ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ಆಟದ ಮೈದಾನಕ್ಕೆ ಪಂಚಾಯಿತಿಯವರಿಗೆ ಪತ್ರ ಬರೀತೀರಿ. ಓಕೆ, ಮಕ್ಕಳು ಗೈರ್ಹಾಜರಾಗಿದ್ರೆ ಮನೆಗಳಿಗೆ ಭೇಟಿ ಕೊಡ್ತೀರಿ, ಪಾಲಕರಿಗೆ ಶಿಕ್ಷಣದ ಅರಿವನ್ನ ಮೂಡಿಸ್ತೀರಿ, ಈ ತರ. ಇನ್ನು ಶಾಲೆಗೆ ಬೇಕಾದ ಸೌಲಭ್ಯಗಳು, ಇನ್ನೂ ಶಾಲೆಗೆ ಏನು ಬೇಕು? ಬೆಂಚ್ಗಳು ಬೇಕು, ಚೇರ್ಗಳು ಬೇಕು, ಟೇಬಲ್ಗಳು ಬೇಕು, ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು, ಪ್ರಯೋಗಾಲಯದ ವಸ್ತುಗಳನ್ನು ಅದನ್ನು ಬರಿಬೇಕು. ಭೌತಿಕ ಅಭಿವೃದ್ಧಿಗೆ ಹಣದ ಸಹಾಯ. ಎಸ್, ಇನ್ನು ಯಾರೆಲ್ಲ ದಾನಿಗಳು ಮಾಡ್ತಾರೆ, ಅದು ಊರಿನ ಸದಸ್ಯರು, ಪಂಚಾಯತಿ ಸದಸ್ಯರು, ಹಿರಿಯರು, ಶಿಕ್ಷಣ ಪ್ರೇಮಿಗಳು. ಓಕೆ, ಈ ಥರ. ಆಮೇಲೆ ಬಡ ಮಕ್ಕಳಿಗೆ ಗ್ರಾಮ ಪಂಚಾಯತಿ ಅವರಿಂದ ಸಹಾಯ ಕೋರಿಕೆ. ನಿಮ್ಮ ಊರಿನಲ್ಲಿ ಯಾವುದಾದ್ರೂ ಮಕ್ಕಳು ಅನಾಥರಿದ್ರೆ, ದೀನ ದಲಿತರಿದ್ರೆ, ಸೊ ಅವುಗಳನ್ನು ಏನು ಮಾಡ್ತೀರಿ? NGO ಇರ್ತದೆ, ಪಂಚಾಯತಿ ಅಧ್ಯಕ್ಷರು ಇರ್ತಾರೆ, ಸದಸ್ಯರು ಇರ್ತಾರೆ, ಅವರ ಮನವನ್ನು ಒಲಿಸಿ ಸಹಾಯವನ್ನು ನೀವು ಕೊಡಬೇಕು ಅಂತಕ್ಕಂಥ ವಿಷಯಗಳನ್ನ ಕುರಿತು ಚರ್ಚೆಯನ್ನ ಮಾಡೋದು. ಇನ್ನು ಎಸ್, ಚಟುವಟಿಕೆ 5, ಅರ್ಥೈಸಿಕೊಂಡು ಉತ್ತರಿಸುವಂತ ಕೇಳಿದ್ದಾರೆ. ನೋಡಿ, ಈಗ ಒಂದು ಘಟನೆಯನ್ನು ನೋಡಿದಾಗ ಇಲ್ಲಿ 5 ಪ್ರಶ್ನೆಗಳು ಇದಾವ. ಓಕೆ, ಈ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ನಿಮಗೆ ತೋರಿಸ್ತೀನಿ. ಎಸ್, ನೋಡಿ ಏನಿದೆ ಅಂತಂದ್ರೆ, ಮೊದಲ ಉತ್ತರ, ಪ್ರಯಾಣಿಕನು ರೈಲು ನಿಲ್ಲುವ ಮೊದಲೇ ಹತ್ತಲು ಪ್ರಯತ್ನಿಸಿದ್ದು ಸರಿ ಅಲ್ಲ. ಎರಡನೇದು, ಪೊಲೀಸರು ಪ್ರಯಾಣಿಕನನ್ನ ಕಾಪಾಡಿದ್ದಕ್ಕಾಗಿ ಪ್ರಯಾಣಿಕನು ಕೈ ಮುಗಿದನು. ಮೂರನೇ ಉತ್ತರ, ನಾವು ಯಾವುದೇ ಕೆಲಸವನ್ನ ಮಾಡುವಾಗ ಆತುರ ಪಡಬಾರದು, ಆತುರ ಪಟ್ಟಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ನಾವು ವೃದ್ಧ ಜನರು ರಸ್ತೆಯನ್ನು ದಾಟುವಾಗ ನಾನು ಕೈ ಹಿಡಿದು ನೆರವಾಗಿದ್ದೇನೆ, ಅವಸರವೇ ಅಪಾಯಕ್ಕೆ ಕಾರಣ ಅಂತಕ್ಕಂಥದ್ದು. ನಾನಿಲ್ಲಿ 5 ಪ್ರಶ್ನೆಗಳಿಗೆ ಉತ್ತರಗಳನ್ನ ಏನು ಮಾಡಿದ್ದೀನಿ ನಿಮಗೆ ಹೇಳಿದ್ದೀನಿ. ಇಷ್ಟು ಪ್ರಶ್ನೆ ಉತ್ತರಗಳನ್ನು ಅಲ್ಲಿ ಇದೆ.
6ಕ್ಕೆ ಹೋಗೋಣ. ಪದಗಳೊಂದಿಗೆ ನನ್ನ ಆಟ ಅಂತ ಕೇಳಿದ್ದಾರೆ. ಆಲ್ರೆಡಿ ಅವರು ಪದಗಳಿಗೆ ಸುಳಿವು ಕೊಟ್ಟಿದ್ದಾರೆ. ಇಲ್ಲಿ ಬೆಳದಿಂಗಳು, ಇದು 5 ಅಕ್ಷರದ ಪದ, ಅವರು 4 ಅಂತ ಬರೆದಿದ್ದಾರೆ. ಸೊ ಇಲ್ಲಿ ಬೆಳದಿಂಗಳು ಬರಬೇಕು, ಇದು ಬಳಪ ಆಗಬೇಕು, ಇದು ಗಗನ ಆಗಬೇಕು, ಇದು ಪವನ ಅಂತಕ್ಕಂಥದ್ದು ಆಗಬೇಕು. ಇಷ್ಟು ಇಲ್ಲಿ ಸುಳುಹುಗಳಿದ್ದಾವೆ ನೋಡಿ. ಹುಣ್ಣಿಮೆಯ ಬೆಳಕು, ಇದು 5 ಅಕ್ಷರದ ಪದ, ಬೆಳದಿಂಗಳು. ಓಕೆನಾ? ಸ್ಲೇಟಿನ ಮೇಲೆ ಬರೆಯಲು ಬೇಕು, ಬಳಪ. ಗಾಳಿಗಿರುವ ಮತ್ತೊಂದು ಹೆಸರು ಪವನ, ಆಕಾಶಕ್ಕಿರುವ ಇನ್ನೊಂದು ಹೆಸರು ಗಗನ. ಇನ್ನು ಇಲ್ಲಿ ಕೆಲವೊಂದಿಷ್ಟು 3 ಪ್ರಶ್ನೆಗಳಿದ್ದಾವೆ. ನಿಮಗೆ ಬೆಳದಿಂಗಳು ಇಷ್ಟವೇ ಏಕೆ ಅಂತ ಕೇಳಿದ್ದಾರೆ. ಎಸ್, ಇಲ್ಲಿ ಉತ್ತರ ಇದೆ. ಎಸ್, ನನಗೆ ಬೆಳದಿಂಗಳು ತುಂಬಾ ಇಷ್ಟ, ಏಕೆಂದರೆ ಅಂದು ಬೆಳಕು ತುಂಬಾ ಚೆನ್ನಾಗಿ ಬೀಳುತ್ತದೆ. ಒಂಥರ ಏನಾಗ್ತದಪ್ಪ ಅಂದ್ರೆ ಎಸ್ ಝಗಮಗನೆ ಅನಿಸ್ತದ. ಇನ್ನು ಎರಡನೇದು, ವಾತಾವರಣದಲ್ಲಿ ಗಾಳಿಯೇ ಇಲ್ಲದಿದ್ದರೆ ಏನಾಗುತ್ತಿತ್ತು ಅಂತ ಒಂದು ಪ್ರಶ್ನೆ ಇದೆ. ವಾತಾವರಣದಲ್ಲಿ ಗಾಳಿ ಇಲ್ಲದೆ ಇದ್ದರೆ ಸೊ ಮನುಷ್ಯ ಜೀವಿಸ್ತಾನೆ ಇರಲಿಲ್ಲ ಅಂತಕ್ಕಂಥದ್ದು ಒಂದು. ಇನ್ನು ಮೂರನೇದು, ಆಕಾಶದಲ್ಲಿ ನಿಮಗೆ ಅಚ್ಚರಿ ಅನಿಸಿದ ವಿಷಯಗಳ ಬಗ್ಗೆ ಹೇಳಿ. ಏನು ಆಕಾಶದಲ್ಲಿ ಅಚ್ಚರಿ ಅನಿಸ್ತದೆ? ಆಕಾಶದಲ್ಲಿ ನನಗೆ ಅಚ್ಚರಿಸಿದ ವಿಷಯ ಅಂದರೆ ಅದು ಗಾಳಿ. ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆದರೂ ಗಾಳಿಯಲ್ಲಿನ ಆಮ್ಲಜನಕದಿಂದ ನಾವು ಉಸಿರಾಟ ಮಾಡಿ ಬದುಕ್ತೇವೆ ಅಂತಕ್ಕಂಥದ್ದು ಬರಿಬೇಕಿತ್ತು. ಓಕೆ, ಇನ್ನು ಸ್ಪಂದನೆ ಪ್ರತಿಸ್ಪಂದನೆ ಅಂತ ಕೇಳಿದರೆ ಇಲ್ಲಿ ಆಲ್ರೆಡಿ ಅವ್ರು ಏನು ಮಾಡಿದ್ದಾರೆ? ಎಸ್, ಒಂದು 6 ಪ್ರಶ್ನೆಗಳನ್ನು ಏನು ಮಾಡಿದಾರಪ್ಪ ಅಂದರೆ ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ನೀವು ನೋಡಿರುವಂತೆ ಈ ತರಹದ ಯಾವ ಸಂದರ್ಭಗಳಲ್ಲಿ ಜನರು ಮೊಬೈಲ್ಗಳನ್ನು ಚಿತ್ರಗಳೆಲ್ಲ ತೆಗೆದುಕೊಳ್ಳಲು ಹಾತೊರೆಯುತ್ತಾರೆ? ಒಟ್ಟು 6 ಪ್ರಶ್ನೆಗಳಿದ್ದಾವೆ. ಈ 6 ಪ್ರಶ್ನೆಗಳಿಗೂ ಕೂಡ ನಾನು ಏನು ಮಾಡಿದ್ದೀನಿ, ಇಲ್ಲಿ ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ನೋಡಿ, ಫಸ್ಟ್ ಆನ್ಸರ್ ಇತ್ತು, ಜನರು ಅಪಾಯದಿಂದ ಒದ್ದಾಡುವ ಸಂದರ್ಭದಲ್ಲಿ ಜನರು ಮೊಬೈಲ್ಗಳಲ್ಲಿ ತಮ್ಮ ಚಿತ್ರಗಳನ್ನು ತೆಗೆದುಕೊಳ್ಳಲು ಹಾತೊರೆಯುತ್ತಾರೆ. ಎರಡನೇ ಉತ್ತರ, ಈ ಸಂದರ್ಭಗಳಲ್ಲಿ ಫೋಟೋ ತೆಗೆದುಕೊಳ್ಳುವುದು ತಪ್ಪು, ಏಕೆಂದರೆ ಅಪಾಯದಲ್ಲಿ ಸಿಲುಕಿಕೊಂಡವರನ್ನು ರಕ್ಷಣೆ ಮಾಡುವುದು ನನ್ನ ಮೊದಲ ಕರ್ತವ್ಯ. 3, ಜನರಲ್ಲಿ ಸುರಕ್ಷತೆಯ ಕುರಿತು ಮೊದಲು ಜಾಗೃತಿ ಮೂಡಿಸಬೇಕು. ಇಂಥ ಕೆಲಸಗಳನ್ನು ತಪ್ಪು ಅಂತಕ್ಕಂಥ ಅರಿವು ಮತ್ತು ಕಾನೂನುಗಳನ್ನು ಜನರಿಗೆ ತಿಳಿ ಹೇಳೋ ಕೆಲಸ ಆಗಬೇಕು. 4, ಇತ್ತೀಚೆಗೆ ಕುಟುಂಬಗಳಲ್ಲಿ ಜನರು ಹೆಚ್ಚಾಗಿ ಮೊಬೈಲ್ ಬಳಸಿ ಕುಟುಂಬದವರೊಡನೆ ಸಮಯ ಕಳೆಯಲು ಮರೆತಿದ್ದಾರೆ. ಇದರಿಂದ ಜನರಲ್ಲಿ ಏಕಾಂಗಿತನ ಬರಬಹುದು, ಕುಟುಂಬದಲ್ಲಿ ವೈಯಕ್ತಿಕ ಸಮಸ್ಯೆಗಳಾಗಬಹುದು, ಜಗಳ, ಪರಸ್ಪರ ದ್ವೇಷ, ಅಸೂಯೆ ಹುಟ್ಟಿಕೊಂಡು ಸೊ ಇವೆಲ್ಲಕ್ಕೆ ಹುಟ್ಟಲಿಕ್ಕೆ ಕಾರಣ ಆಗ್ತದೆ. ಐದನೇ ಪ್ರಶ್ನೆ ಉತ್ತರ, ಸಾಮಾಜಿಕ ಮಾಧ್ಯಮಗಳನ್ನು ಜನರು ಹೆಚ್ಚಾಗಿ ಬಳಸೋದ್ರಿಂದ ತಮ್ಮ ಅಮೂಲ್ಯವಾದ ಸಮಯ ಹಾಳು ಮಾಡಿಕೊಳ್ತಾರೆ. ಇದರಿಂದ ಅವರ ಭಾವಿ ಭವಿಷ್ಯ ಸಹಿತ ಮಂಕಾಗ್ತದ. ಜನರು ಸಾಮಾಜಿಕ ಮಾಧ್ಯಮಗಳನ್ನು ಮಿತವಾಗಿ ಬಳಸಿಕೊಂಡು ಭವಿಷ್ಯವನ್ನು ಉಜ್ವಲವಾಗಿಸಿಕೊಳ್ಳಬೇಕು ಅಂತಕ್ಕಂಥದ್ದು ಆರನೇ ಉತ್ತರ, ಅಪಾಯದಲ್ಲಿದ್ದವರನ್ನ ರಕ್ಷಿಸಿ. ಇನ್ನು ನನ್ನ ಪ್ರಶ್ನೆಗಳು ಅಂತ ಚಟುವಟಿಕೆ 8ರಲ್ಲಿ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ಈ ಚಿತ್ರವನ್ನ ಬಣ್ಣ ತುಂಬಲಿಕ್ಕೆ ಹೇಳಿದ್ದಾರೆ ನಿಮಗೆ. ಎಸ್, ಸೊ ಫಸ್ಟ್ ಬಣ್ಣ ಹಚ್ಚಿ ಸರಿಯಾಗಿ ಗಮನಿಸಿ, ಆಮೇಲೆ ಏಕೆ, ಹೇಗೆ, ಹಾಗಾಗದಿದ್ದರೆ ಅಂತಕ್ಕಂಥ ಪ್ರಶ್ನೆಗಳನ್ನು ರಚಿಸಿರಿ ಅಂತ ಕೇಳಿದ್ದಾರೆ. ಚಿತ್ರಕ್ಕೆ ಬಣ್ಣ ತುಂಬಿದಾಗ ನೀವು ಒಂದು 5 ಪ್ರಶ್ನೆಗಳನ್ನು ರಚನೆ ಮಾಡಲಿಕ್ಕೆ ಹೇಳಿದ್ದಾರೆ.
ಎಸ್, ಈ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ರಚನೆ ಮಾಡ್ಕೊಳ್ಬೇಕಾಗಿತ್ತು ವಿದ್ಯಾರ್ಥಿಗಳಿಗೆ. ಯಾವೆಲ್ಲ ಪ್ರಶ್ನೆಗಳನ್ನ ನೀವು ರಚನೆ ಮಾಡ್ಕೊಳ್ಬಹುದು ಅಂತ ಹೇಳ್ತೀನಿ. ಹುಡುಗಿಯು ಕೊಡೆಯನ್ನ ಏಕೆ ಹಿಡಿದುಕೊಂಡಿದ್ದಾಳೆ? ಈ ಚಿತ್ರದಲ್ಲಿನ ಸನ್ನಿವೇಶವು ಯಾವ ಋತುಮಾನಗಳದ್ದು? ಮಳೆಗಾಲದ ಸಮಯವನ್ನು ಹೇಗೆ ಉಪಯೋಗ ಮಾಡಿಕೊಳ್ಳಬೇಕು? ಮಹಿಳೆಯರು ಏಕೆ ಬೆಂಕಿಯ ಹತ್ತಿರ ಕುಳಿತುಕೊಂಡಿದ್ದಾರೆ? ಮಳೆ ಬರದೇ ಇದ್ದರೆ ಯಾವ ಸಂದರ್ಭಗಳು ಎದುರಿಸಬೇಕಾಗುತ್ತದೆ ಅಂತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಾಗಿತ್ತು ಈ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಎಸ್ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕೊಡಬೇಕಿತ್ತು. ಇನ್ನು ಮುಂದೆ ಇರ್ತಕ್ಕಂಥದ್ದು ಇದರಲ್ಲೇ ಮೂರು ಪ್ರಶ್ನೆಗಳು ಆದಲ್ಲಿದ್ದಾವೆ. ಸೊ ಆ ಮೂರು ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ಏನು ಮಾಡ್ತೀನಿ ತೋರಿಸ್ತೀನಿ. ಫಸ್ಟ್ ಒನ್, ಈ ಚಿತ್ರದಲ್ಲಿ ನನಗೆ ಮಳೆಗಾಲದ ಸಂದರ್ಭ ತುಂಬ ಇಷ್ಟಪಡ್ತೀನಿ, ಏಕೆಂದರೆ ಮಳೆ ಅಂದರೆ ನನಗೆ ತುಂಬ ಇಷ್ಟ ಅಂತಕ್ಕಂಥದ್ದು ಮೊದಲ ಉತ್ತರ. ಎರಡನೇ ಉತ್ತರ, ನಾನು ಗಮನಿಸಿರುವಂತೆ ಬೇಸಿಗೆ ಕಾಲದಲ್ಲಿ ತುಂಬ ದಿನಗಳ ಕಾಲ ಇದೆ ಇವಾಗ, ಏಕೆಂದರೆ ಈಗ ಕಾಡೇ ಇಲ್ಲ, ಮಳೆಯೂ ಇಲ್ಲ, ಹೀಗಾಗಿ ಉಷ್ಣತೆ ಬಹಳ ದಿನಗಳವರೆಗೆ ನಮ್ಮನ್ನು ಕಾಡ್ತಾ ಇದೆ. ಮೂರನೇ ಉತ್ತರ, ಪ್ರಸ್ತುತ ಸಮಯದಲ್ಲಿ ಬೇಸಿಗೆ ಕಾಲದಲ್ಲಿ ತಾಪಮಾನ ಹೆಚ್ಚಾಗ್ತಾ ಇದೆ, ಏಕೆಂದರೆ ನಾವು ಕೂಡ ಸಂಪತ್ತನ್ನ, ಕಾಡು ಸಂಪತ್ತನ್ನ ಹಾಳು ಮಾಡಿಕೊಂಡಿದ್ದೇವೆ, ಪರಿಸರದಲ್ಲಿ ಹಸಿರೇ ಇಲ್ಲ. ಈ ಹಸಿರು ಇರದೇ ಇರೋದ್ರಿಂದ ನಾವು ಉಸಿರಾಡಲು, ಜೀವಿಸಲು ಸಹಿತ ಕಷ್ಟವಾಗ್ತಾ ಇದೆ ಅಂತಕ್ಕಂಥ ಅಂಶವನ್ನ ನೀವುಗಳಲ್ಲಿ ಬರೀತಕ್ಕಂಥದ್ದು ಆಗಬೇಕು. ಸಂದರ್ಶನ ಮಾಡೋಣ ಅಂತ ಇದೆ ಚಟುವಟಿಕೆ 9ರಲ್ಲಿ. ಎಸ್, ನಿಮ್ಮ ಊರಿನಲ್ಲಿರುವ ಯಾವುದಾದರೂ ಉದ್ಯೋಗಸ್ಥರನ್ನ ಭೇಟಿ ಮಾಡಿ ಈ ಪ್ರಶ್ನೆ ಕೇಳಿದರೆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಮುಂದೆ ಬರಿಬೇಕು. ಒಂದು ಮಾದರಿಯಾಗಿ ನಾನು ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದೀನಿ, ಅದನ್ನು ನೋಡಿ. ಎಸ್, ಹೆಸರು ಪ್ರಜ್ವಲಿಯು, ವಯಸ್ಸು 40, 2 ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಅಂಗಡಿ, MCA, ವೃತ್ತಿಪರ ಶಿಕ್ಷಣ ಪಡೆದುಕೊಂಡಿದ್ದೇನೆ, 5 ವರ್ಷ. ಹೌದು, ನನಗೆ ಈ ಉದ್ಯೋಗ ತುಂಬ ಸಂತೃಪ್ತಿಯನ್ನು ತಂದುಕೊಟ್ಟಿದೆ, ಏಕೆಂದರೆ ನನ್ನ ನಿರಂತರ ಪರಿಶ್ರಮ ದುಡಿಮೆಯು ಅವರಿಗೆ ತುಂಬ ಕೈಸುಂಬಳವನ್ನು ತಂದುಕೊಟ್ಟಿದ್ದು ಉತ್ತಮವಾಗಿ ಸಮಾಜದಲ್ಲಿ ಉದ್ಯೋಗದಾತ ಅಂತ ಅನಿಸಿಕೊಂಡಿದ್ದೇನೆ. ಅವರು ಈ ಸಾಧನೆಯಿಂದ ತುಂಬ ಪರಿಶ್ರಮ ಪಟ್ಟಿದ್ದೇನೆ. ನಾನು ವೃತ್ತಿಪರ ಶಿಕ್ಷಣದಲ್ಲಿ ಉತ್ತಮವಾಗಿ ಅಂಕವನ್ನು ಗಳಿಸಿ ಎಸ್ ಈ ಅಂಗಡಿಯನ್ನು ಇಟ್ಟುಕೊಂಡಿದ್ದೇನೆ, ಕೈತುಂಬ ಸಂಪಾದನೆ ಮಾಡುತ್ತಿದ್ದೇನೆ. ಈ ಉದ್ಯೋಗ ತುಂಬ ಜಾಣತನ ಮತ್ತು ಕ್ರಿಯಾಶೀಲತೆಯನ್ನು ಹೊಂದಿದೆ. ಒಂದೊಮ್ಮೆ ಒಳ್ಳೆಯತನದಿಂದ ನಾವು ಕಲಿತುಕೊಂಡಿದ್ದೇ ಆದರೆ ಈ ಕೆಲಸ ನಿಜಕ್ಕೂ ಕೂಡ ನಮ್ಮ ಭವಿಷ್ಯವನ್ನು ಉಜ್ವಲ ಮಾಡ್ತದೆ. 9, ಇಂದಿನ ಸಮಾಜದಲ್ಲಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಕೆಲಸಗಳು ತುಂಬ ಕಡಿಮೆ ಜನ ಕಲಿತುಕೊಂಡಿದ್ದಾರೆ. ಎಸ್, ಮತ್ತೆ ಈ ಕ್ಷೇತ್ರದಲ್ಲಿ ಹಣ ಗಳಿಕೆಯ ಜೊತೆಗೆ ಸಮಾಜದಲ್ಲಿ ಒಂದು ಉತ್ತಮವಾದ ಸ್ಥಾನವನ್ನು ಸಹಿತ ಸಿಗ್ತದೆ ಅಂತಕ್ಕಂಥದ್ದು ಸಂದರ್ಶನದಲ್ಲಿ ಉತ್ತರದಲ್ಲಿ ಬರಿಬೋದಿತ್ತು. ಲಾಸ್ಟ್ ಉತ್ತರ ಇದೆ, ನಾನು ಮೊದಲು ಆಯ್ಕೆ ಮಾಡಿಕೊಂಡಿದ್ದು ಸ್ವಯಂ ಉದ್ಯೋಗದ ಕ್ಷೇತ್ರ, ಏಕೆಂದರೆ ಈ ಉದ್ಯೋಗ ನಿಜಕ್ಕೂ ನನಗೆ ಒಳ್ಳೆಯ ಕೆಲಸದ ಜೊತೆಗೆ ಹಣವನ್ನು ತಂದುಕೊಡ್ತದೆ ಅಂತ ಭಾವಿಸಿದ್ದೆ. ಒಂದೊಮ್ಮೆ ಈ ಉದ್ಯೋಗ ದೊರದೇ ಇದ್ದರೆ ನಾನು ನಿರುದ್ಯೋಗಿ ಆಗ್ತಾ ಇದ್ದೆ, ಸಮಾಜದಲ್ಲಿ ಬೇರೊಂದು ಕೆಲಸ ಮಾಡಿ ಜೀವನವನ್ನು ನಡೆಸಬೇಕಾಗ್ತಕ್ಕಂಥ ಸನ್ನಿವೇಶ ಬರ್ತಾ ಇತ್ತು ಅನ್ನೋದನ್ನು ವಿಷಯದಲ್ಲಿ ಬರಿಬೇಕಿತ್ತು. ಇಷ್ಟೆಲ್ಲ ಪ್ರಶ್ನೆಗೆ ಉತ್ತರಗಳನ್ನು ಕೊಟ್ಟಿದ್ದೆ.
ಲಾಸ್ಟ್ ಉತ್ತರ ನಿಮ್ಮದು, ಪ್ರಶ್ನೆ ನನ್ನದು ಅಂತ ಇದೆ. ಇಲ್ಲಿ ಒಟ್ಟಾರೆ 3 ಉತ್ತರಗಳಿದ್ದಾವೆ. ಈ 3 ಉತ್ತರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ರಚನೆ ಮಾಡಬೇಕಾಗಿದೆ. ಓಕೆನಾ? ಇಲ್ಲಿ ಯಾವ ಪ್ರಶ್ನೆಗಳನ್ನು ರಚನೆ ಮಾಡ್ಬೋದು? ಫಸ್ಟ್ ಒನ್, ಲಕ್ಷ್ಮಿ ಅವರು ಏಕೆ ಬ್ಯಾಂಕಿನಿಂದ ಹಣವನ್ನು ಡ್ರಾ ಮಾಡಿದರು? ಎರಡನೇದು, ಜಾನ್ ಹಣವನ್ನು ಏಕೆ ಹಿಂದಿರುಗಿಸಿದನು? 3, ಲಕ್ಷ್ಮಿ ಅವರು ಏಕೆ ತೊಳಲಾಡ ತೊಡಗಿದರು ಅಂತಕ್ಕಂಥ ಪ್ರಶ್ನೆಗಳನ್ನು ರಚನೆ ಮಾಡಿ ಉತ್ತರ ಬರೀಬೇಕಿತ್ತು. ಉತ್ತರ ಇದ್ದಾವೆ, ಜಸ್ಟ್ ಓನ್ಲಿ ಪ್ರಶ್ನೆ. ಚಟುವಟಿಕೆ 11ರಲ್ಲಿ ಒಂದು ಬಾಲಗೀತೆ ಇದೆ, ಒಂದು ಕವಿತೆ ಇದೆ, ಮಧುರ ಗೀತೆ ಅಂತಕ್ಕಂಥದ್ದು. ಇದನ್ನು ಚೆನ್ನಾಗಿ ತಾವು BK Meenakshi ಅವ್ರದ್ದು ನೋಡಿಕೊಂಡು ಇಲ್ಲಿ 3 ಪ್ರಶ್ನೆಗಳಿದ್ದಾವೆ. ಆ 3 ಪ್ರಶ್ನೆಗೆ ಉತ್ತರಗಳನ್ನು ಬರಿಬೇಕಿತ್ತು. 3 ಪ್ರಶ್ನೆ ಉತ್ತರಗಳನ್ನು ತೋರಿಸ್ತೀನಿ. ಸೊ ಫಸ್ಟ್ ಆನ್ಸರ್, ಅಜ್ಜ ಅಜ್ಜಿ ಕುರಿತು ಮಗುವಿಗೆ ಇರುವ ಭಾವನೆ ಅಪಾರವಾದದ್ದು, ಪ್ರೀತಿಯಿಂದ ಕೂಡಿದೆ. ಏಕೆಂದರೆ ಬೆನ್ನ ಸವರಿ ಮಮತೆಯಿಂದ ಚಿನ್ನ ಎನ್ನುತ್ತಾ ಅನ್ನ ತಿನ್ನಿಸಿ ಬೆನ್ನ ಮೇಲೆ ಹೊತ್ತುಕೊಂಡು ಮೆರೆದಿದ್ದಾರೆ. ಎರಡನೇ ಉತ್ತರ, ಅಜ್ಜ ಅಜ್ಜಿಯು ಮಗುವನ್ನ ತಬ್ಬಿಕೊಂಡು ಬೆಳೆಸಿದ್ದಾರೆ. ಕತೆ ಹೇಳಿ ಲಾಲಿ ಹಾಡಿ ಪ್ರೀತಿ ಕೊಟ್ಟಿದ್ದಾರೆ. ಅವರು ನಲಿದು ಮಗುವನ್ನ ಪ್ರೀತಿಯಿಂದ ಬೆಳೆಸಿದ್ದಾರೆ. ಅಜ್ಜ ಅಜ್ಜಿ ಮತ್ತು ಮಗುವಿನ ಒಡನಾಟ ತುಂಬಾ ಅನ್ಯೋನ್ಯದಿಂದ ಕೂಡಿದೆ. ಲಾಸ್ಟ್ ಉತ್ತರ 3, ಮಗು ಈ ಪದ್ಯದಲ್ಲಿ ತನ್ನ ಅಜ್ಜ ಅಜ್ಜಿಯ ಕುರಿತು ಹೇಳಿದ ಮಾತುಗಳು ಸರಿಯಾಗಿವೆ. ಏಕೆಂದರೆ ಮಗುವನ್ನು ಬೆಳೆಸಿದ ರೀತಿ, ಅಜ್ಜ ಅಜ್ಜಿ ಪಟ್ಟ ಪರಿಶ್ರಮ ತುಂಬಾ ಸಾರ್ಥಕತೆಯಿಂದ ಕೂಡಿದೆ. ಅವರನ್ನ ಸಹಕಾರ, ಪ್ರೀತಿಯ ಸೇತುವೆ ನೋಡಿದರೆ ಇದು ಮಾದರಿ ಆಗಿದೆ ಅಂತಕ್ಕಂಥ ಅಂಶವನ್ನ ಬರಿಬೇಕಿತ್ತು. ಇಷ್ಟಿತ್ತು ನೋಡಿ 6ನೇ ತರಗತಿಯ ಕನ್ನಡದಲ್ಲಿನ ಕಲಿಕಾ ಫಲ 1ರಲ್ಲಿರ್ತಕ್ಕಂಥ ಡೀಟೇಲ್ ಆಗಿರ್ತಕ್ಕಂಥ ಉತ್ತರಗಳನ್ನ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ದಯಮಾಡಿ ಹಿಂದಿ ಸಮಾಜ ವಿಜ್ಞಾನದ ವಿಡಿಯೋಗಳನ್ನು ಸಹಿತ ನೋಡಿ ಅಂತ.